ಅನ್ಸುತ್ತೆ. ಮಾತಾಡ್ತೀನಿ. ಒಂದು ಬ್ರೇಕಿಂಗ್. ಸತತ 3 ಗಂಟೆಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ನಡೀತಾ ಇದೆ. 3 ವಕೀಲರ ಜೊತೆಯಲ್ಲಿ ಮುಸುಕುದಾರಿ ವ್ಯಕ್ತಿ ಬಂದು ಆತನನ್ನ 1 ಗಂಟೆಯಿಂದ ಈಗ ನಿರಂತರ ವಿಚಾರಣೆ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳಿಂದ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯಿಂದಲೂ ಕೂಡ ಆತನನ್ನ ಈಗ ಡ್ರಿಲ್ ಮಾಡ್ತಾ ಇದ್ದಾರೆ. ಇವತ್ತಾದ್ರೂ ಕೂಡ ಸಮಾಧಿ ಸ್ಥಳದ ಸುಳಿವನ್ನ ಆತ ನೀಡ್ತಾನ? ಸತತ 3 ಗಂಟೆಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ. 3 ಗಂಟೆ ಆಯ್ತಾ? 3 ಗಂಟೆಯಿಂದ ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ನಿನ್ನೆ 8 ಗಂಟೆ ವಿಚಾರಣೆಗೆ ಒಳಪಡಿಸಿದ್ರು. ಇವತ್ತು ಕೂಡ ವಿಚಾರಣೆ ಮುಂದುವರಿತಾ ಇದೆ. ಸದ್ಯಕ್ಕೆ ಇವತ್ತೇನಾಗಬಹುದು ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ದಿನೇಶ್ ಕಾಶಿಪಟ್ನ, ಆತ ಹೇಳುವಂತ ಹೇಳಿಕೆ, ಆತ ಕೊಡುವಂತ ಸ್ಟೇಟ್ಮೆಂಟ್ ತನಿಖೆ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನಿರ್ಧಾರ ಮಾಡಬಹುದು. ಸದ್ಯಕ್ಕೆ ಎಷ್ಟು ಮುಖ್ಯವಾಗಿದೆ ಆತನ ಹೇಳಿಕೆ, ಆತನ ವಿಚಾರಣೆ? ದಿನೇಶ್?
ಹೌದು ರಂಜಿತ್, ಈತ ಯಾವತ್ತು ಹೇಳಿಕೆ, ಆತ ನೀಡುವಂತ ಹೇಳಿಕೆ ಏನಿದೆ ಇದು ಪ್ರಮುಖವಾಗಿ ಏನಾಗುತ್ತೆ ಅಂದ್ರೆ, ಇತ್ತೀಚೆಗಷ್ಟೇ ಅಂದ್ರೆ ನಿನ್ನೆ ತನಿಖೆಯಲ್ಲಿ ಒಂದಷ್ಟು ಹೇಳಿಕೆಯನ್ನು ಹೇಳಿದ್ದಾನೆ, ಈ ಹಿಂದೆ ಠಾಣಾಧಿಕಾರಿಗಳ ಮುಂದೆ ಒಂದಷ್ಟು ಹೇಳಿಕೆಯನ್ನು ಹೇಳಿದ್ದಾನೆ, ಜೊತೆಗೆ ನ್ಯಾಯಾಲಯಕ್ಕೆ ಹಾಜರಾದಾಗ ಆತನ ಸ್ಟೇಟ್ಮೆಂಟ್ ನೀಡಿದ್ದಾನೆ. ಹೀಗೆ ಬಹಳಷ್ಟು ಅಂದ್ರೆ 3 ಬಾರಿ ತನ್ನ ಹೇಳಿಕೆಯನ್ನು ನೀಡಿರುವಂತದ್ದು. ನಿನ್ನೆ ಬಹಳಷ್ಟು ಸುದೀರ್ಘವಾದಂತಹ ಹೇಳಿಕೆಯನ್ನು ನೀಡಿದ್ದಾನೆ. ಸುಮಾರು ನಿನ್ನೆ 10:55ಕ್ಕೆ ಬಂದ್ರು, 11 ಗಂಟೆಗೆ ಆತ ವಿಚಾರಣೆಯಲ್ಲಿ ಹಾಜರಾದ. ಸುಮಾರು 7 ಗಂಟೆ ಅಂದ್ರೆ ಸಂಜೆ 7 ಗಂಟೆ ಕೂಡ ವಿಚಾರಣೆಯಲ್ಲಿ ಒಳಗಾಗಿದ್ದ. ನಿನ್ನೆ 8 ಗಂಟೆಗಳ ಕಾಲ ವಿಚಾರಣೆ ಆಗಿತ್ತು. ಅದರಲ್ಲೂ ಬಹಳಷ್ಟು ಮಾಹಿತಿಯನ್ನು ಆತ ಹೇಳಿದ್ದ. ಆದ್ರೆ ಕೆಲವೊಂದು ಪ್ರಶ್ನೆಗಳಿಗೆ ಆತ ಮೌನವಾಗಿ ಇದ್ದ ಮತ್ತು ನಿಖರವಾದ ಅಂದ್ರೆ ಇದೇ ಸ್ಥಳದಲ್ಲಿ ಹೂತು ಹಾಕಿದ್ದೇನಂತ ಪರ್ಟಿಕ್ಯುಲರ್ ಆಗಿ ಆತ ಜಾಗವನ್ನು ಎಲ್ಲೂ ಕೂಡ ಹೇಳಿಲ್ಲ. ರ್ಯಾಂಡಮ್ ಆಗಿ ಈ ಒಂದು ಪ್ರದೇಶದಲ್ಲಿ ನಾನು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ ಅಂತ ಹೇಳಿದ. ಆದ್ರೆ ಇವತ್ತು ಆತ ಕೆಲವೊಂದಿಷ್ಟು ಮಾಹಿತಿಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ದಕ್ಷ ಅಧಿಕಾರಿಯಾದಂತಹ ಪ್ರಣವ್ ಮೊಹಂತಿ ಅವರನ್ನೇ ಈ ಒಂದು SIT team ನ ಮುಖ್ಯಸ್ಥರಾಗಿ ಮಾಡಬೇಕು ಅನ್ನೋ ಒತ್ತಾಯ ಬಹಳಷ್ಟು ಕೇಳಿ ಬಂದಿತ್ತು ಆರಂಭದ ದಿನಗಳಲ್ಲಿ. ಅಂದ್ರೆ ಈ ರೀತಿ ಇದರ ಪ್ರಕರಣ ತೀವ್ರತೆ ಯಾವಾಗ ಪಡೆದುಕೊಳ್ಳಿತ್ತು ಆ ಸಂದರ್ಭದಲ್ಲಿ SIT ತನಿಖೆಗೆ ಆಗ್ರಹ ಕೇಳಿ ಬಂದಿತ್ತು. ಅದಲ್ಲದೆ SIT team ಏನಿದೆ ಅದು ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇ ಮಾಡಬೇಕು ಅಂತ ಹೇಳಿದ್ರು. ಹೀಗಾಗಿ ಆ ಪ್ರಣವ್ ಮೊಹಂತಿ ಅವರ ಮೇಲೆ ಬಹಳಷ್ಟು ವಿಶ್ವಾಸ ಇರುವಂತದ್ದು. ಆತನು ಕೂಡ ಅವರ ಮುಂದೆ ಮತ್ತಷ್ಟು ಮಾಹಿತಿಗಳನ್ನು ಬಾಯಿ ಬಿಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ಹಿಂದೆ ಉತ್ತರಿಸಿದಂತಹ ಪ್ರಶ್ನೆ ಅಂದ್ರೆ ಬಹಳ ಏನು ಈ ಒಂದು ಕೇಸಿಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳೇನಿದೆ ಅದರ ಉತ್ತರವನ್ನು ಆತ ಯಾವತ್ತೂ ಬಾಯಿ ಬಿಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೆಲ್ಲವನ್ನು ಕೂಡ ಅವರು ದಾಖಲಿಸ್ತಾರೆ. ಅಂದ್ರೆ ಈ ನಿನ್ನೆ ಮತ್ತು ಈ ಹಿಂದೆ ನೀಡಿದಂತ ಹೇಳಿಕೆ ಜೊತೆಗೆ ಯಾವತ್ತು ಹೇಳುವಂತ ಹೇಳಿಕೆ ಏನಿದೆ ಇದು ಬಹಳಷ್ಟು ಪ್ರಮುಖ. ಅಂದ್ರೆ ಈ ಒಂದು ಪ್ರಕರಣದ ಮಹತ್ವದ ಹೇಳಿಕೆಯನ್ನು ಆತ ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಅಂದ್ರೆ ಈ ಹಿಂದೆ ಯಾವುದೆಲ್ಲ ಉತ್ತರ ನೀಡಲಿಲ್ಲ ಅದನ್ನು ಉತ್ತರ ನೀಡುವಂತಹ ಸಾಧ್ಯತೆ ಇದೆ. ಮತ್ತು ಒಂದಷ್ಟು ಮಾಹಿತಿ ಅಂದ್ರೆ ಪ್ರಮುಖ ಹೆಸರುಗಳನ್ನು ಕೂಡ ಇವತ್ತು ಆತ ಉಲ್ಲೇಖಿಸುವಂತ ಮತ್ತು ಹೆಸರನ್ನು ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನ್ನೊಳಗೆ ಅಡಗಿದ್ದಂತಹ ದೊಡ್ಡ ದೊಡ್ಡ ಅಂದ್ರೆ ಪ್ರಮುಖವಾದ ವಿಷಯಗಳು, ದೊಡ್ಡ ದೊಡ್ಡ ಸತ್ಯಗಳನ್ನ ಆತ ಯಾವತ್ತು ಪ್ರಣಬ್ ಮೊಹಂತಿ ಅವರ ಎದುರು ಬಾಯಿ ಬಿಡುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಯಾವತ್ತಿನ ವಿಚಾರಣೆ ಅನ್ನುವಂಥದ್ದು ಬಹಳಷ್ಟು ಪ್ರಮುಖ ಆಗುತ್ತೆ. ಯಾವತ್ತಿನ ಆತನ ಹೇಳಿಕೆ ಅನ್ನುವಂಥದ್ದು ಈ ಒಂದು ಪ್ರಕರಣದ ಮುಂದಿನ ಹಂತಕ್ಕೆ ತಲುಪುವುದಕ್ಕೆ ಬಹಳಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ. ಹೀಗಾಗಿ ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವಂತದ್ದು ಪ್ರಣಬ್ Mohanty ಅವರು ಇವತ್ತು ಬಂದು ವಿಚಾರಣೆ ನಡೆಸ್ತಾ ಇರುವಂತದ್ದು.
Okay Dinesh,
ಒಟ್ಟಿನಲ್ಲಿ ಈ ಒಂದು ವಿಚಾರಣೆ ಅನ್ನುವಂಥದ್ದು ಈಗ ಅಂದ್ರೆ ಯಾವತ್ತು ಬೆಳಗಿನಿಂದ ಶುರು ಆದ್ರೆ ಈಗ ಪ್ರಣಬ್ ಮೊಹಂತಿ ಅವರು ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಇನ್ನು ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆಯುತ್ತೆ.
okay Dinesh, thank you ನಿಮ್ಮೆಲ್ಲ ಮಾಹಿತಿಗಾಗಿ ದಿನೇಶ್.
ಅವರು
ಅನ್ಸುತ್ತೆ ಮಾತಾಡ್ತೀನಿ. ಒಂದು ಬ್ರೇಕಿಂಗ್. ಸತತ 3 ಗಂಟೆಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ನಡೀತಾ ಇದೆ. 3 ವಕೀಲರ ಜೊತೆಯಲ್ಲಿ ಮುಸುಕುದಾರಿ ವ್ಯಕ್ತಿ ಬಂದು ಆತನನ್ನ 1 ಗಂಟೆಯಿಂದ ಈಗ ನಿರಂತರ ವಿಚಾರಣೆ ಮಾಡ್ತಾ ಇದ್ದಾರೆ. SIT ಅಧಿಕಾರಿಗಳಿಂದ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯಿಂದಲೂ ಕೂಡ ಆತನನ್ನ ಈಗ ಡ್ರಿಲ್ ಮಾಡ್ತಾ ಇದ್ದಾರೆ. ಇವತ್ತಾದ್ರೂ ಕೂಡ ಸಮಾಧಿ ಸ್ಥಳದ ಸುಳಿವನ್ನ ಆತ ನೀಡ್ತಾನ? ಸತತ 3 ಗಂಟೆಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ. 3 ಗಂಟೆ ಆಯ್ತಾ? 3 ಗಂಟೆಯಿಂದ ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ನಿನ್ನೆ 8 ಗಂಟೆ ವಿಚಾರಣೆಗೆ ಒಳಪಡಿಸಿದ್ರು. ಇವತ್ತು ಕೂಡ ವಿಚಾರಣೆ ಮುಂದುವರಿತಾ ಇದೆ. ಸದ್ಯಕ್ಕೆ ಇವತ್ತೇನಾಗಬಹುದು ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ದಿನೇಶ್ ಕಾಶಿಪಟ್ನ, ಆತ ಹೇಳುವಂತ ಹೇಳಿಕೆ, ಆತ ಕೊಡುವಂತ ಸ್ಟೇಟ್ಮೆಂಟ್ ತನಿಖೆ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನಿರ್ಧಾರ ಮಾಡಬಹುದು. ಸದ್ಯಕ್ಕೆ ಎಷ್ಟು ಮುಖ್ಯವಾಗಿದೆ ಆತನ ಹೇಳಿಕೆ, ಆತನ ವಿಚಾರಣೆ? ದಿನೇಶ್?
ಹೌದು ರಂಜಿತ್, ಈತ ಯಾವತ್ತು ಹೇಳಿಕೆ ಆತ ನೀಡುವಂತ ಹೇಳಿಕೆ ಏನಿದೆ ಇದು ಪ್ರಮುಖವಾಗಿ ಏನಾಗುತ್ತೆ ಅಂದ್ರೆ ಇತ್ತೀಚೆಗಷ್ಟೇ ಅಂದ್ರೆ ನಿನ್ನೆ ತನಿಖೆಯಲ್ಲಿ ಒಂದಷ್ಟು ಹೇಳಿಕೆಯನ್ನು ಹೇಳಿದ್ದಾನೆ. ಈ ಹಿಂದೆ ಠಾಣಾಧಿಕಾರಿಗಳ ಮುಂದೆ ಒಂದಷ್ಟು ಹೇಳಿಕೆಯನ್ನು ಹೇಳಿದ್ದಾನೆ. ಜೊತೆಗೆ ನ್ಯಾಯಾಲಯಕ್ಕೆ ಹಾಜರಾದಾಗ ಆತನ ಸ್ಟೇಟ್ಮೆಂಟ್ ನೀಡಿದ್ದಾನೆ. ಹೀಗೆ ಬಹಳಷ್ಟು ಅಂದ್ರೆ 3 ಬಾರಿ ತನ್ನ ಹೇಳಿಕೆಯನ್ನು ನೀಡಿರುವಂತದ್ದು. ನಿನ್ನೆ ಬಹಳಷ್ಟು ಸುದೀರ್ಘವಾದಂತಹ ಹೇಳಿಕೆಯನ್ನು ನೀಡಿದ್ದಾನೆ. ಸುಮಾರು ನಿನ್ನೆ 10:55ಕ್ಕೆ ಬಂದ್ರು, 11 ಗಂಟೆಗೆ ಆತ ವಿಚಾರಣೆಯಲ್ಲಿ ಹಾಜರಾದ. ಸುಮಾರು 7 ಗಂಟೆ ಅಂದ್ರೆ ಸಂಜೆ 7 ಗಂಟೆ ಕೂಡ ವಿಚಾರಣೆಯಲ್ಲಿ ಒಳಗಾಗಿದ್ದ. ನಿನ್ನೆ 8 ಗಂಟೆಗಳ ಕಾಲ ವಿಚಾರಣೆ ಆಗಿತ್ತು. ಅದರಲ್ಲೂ ಬಹಳಷ್ಟು ಮಾಹಿತಿಯನ್ನು ಆತ ಹೇಳಿದ್ದ. ಆದ್ರೆ ಕೆಲವೊಂದು ಪ್ರಶ್ನೆಗಳಿಗೆ ಆತ ಮೌನವಾಗಿ ಇದ್ದ ಮತ್ತು ನಿಖರವಾದ ಅಂದ್ರೆ ಇದೇ ಸ್ಥಳದಲ್ಲಿ ಹೂತು ಹಾಕಿದ್ದೇನೆ ಅಂತ ಪರ್ಟಿಕ್ಯುಲರ್ ಆಗಿ ಆತ ಜಾಗವನ್ನು ಎಲ್ಲೂ ಕೂಡ ಹೇಳಿಲ್ಲ. ರ್ಯಾಂಡಮ್ ಆಗಿ ಈ ಒಂದು ಪ್ರದೇಶದಲ್ಲಿ ನಾನು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ ಅಂತ ಹೇಳಿದ. ಆದ್ರೆ ಇವತ್ತು ಆತ ಕೆಲವೊಂದಿಷ್ಟು ಮಾಹಿತಿಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ದಕ್ಷ ಅಧಿಕಾರಿಯಾದಂತಹ ಪ್ರಣವ್ ಮೊಹಂತಿ ಅವರನ್ನೇ ಈ ಒಂದು SIT team ನ ಮುಖ್ಯಸ್ಥರಾಗಿ ಮಾಡಬೇಕು ಅನ್ನೋ ಒತ್ತಾಯ ಬಹಳಷ್ಟು ಕೇಳಿ ಬಂದಿತ್ತು ಆರಂಭದ ದಿನಗಳಲ್ಲಿ. ಅಂದ್ರೆ ಈ ರೀತಿ ಇದರ ಪ್ರಕರಣ ತೀವ್ರತೆ ಯಾವಾಗ ಪಡೆದುಕೊಳ್ಳಿತ್ತು ಆ ಸಂದರ್ಭದಲ್ಲಿ SIT ತನಿಖೆಗೆ ಆಗ್ರಹ ಕೇಳಿ ಬಂದಿತ್ತು. ಅದಲ್ಲದೆ SIT team ಏನಿದೆ ಅದು ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇ ಮಾಡಬೇಕು ಅಂತ ಹೇಳಿದ್ರು. ಹೀಗಾಗಿ ಆ ಪ್ರಣವ್ ಮೊಹಂತಿ ಅವರ ಮೇಲೆ ಬಹಳಷ್ಟು ವಿಶ್ವಾಸ ಇರುವಂತದ್ದು, ಆತನು ಕೂಡ ಅವರ ಮುಂದೆ ಮತ್ತಷ್ಟು ಮಾಹಿತಿಗಳನ್ನು ಬಾಯಿ ಬಿಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ಹಿಂದೆ ಉತ್ತರಿಸಿದಂತ ಪ್ರಶ್ನೆ ಅಂದ್ರೆ ಬಹಳ ಏನು ಈ ಒಂದು ಕೇಸಿಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳೇನಿದೆ ಅದರ ಉತ್ತರವನ್ನು ಆತ ಯಾವತ್ತೂ ಬಾಯಿ ಬಿಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೆಲ್ಲವನ್ನು ಕೂಡ ಅವರು ದಾಖಲಿಸ್ತಾರೆ. ಅಂದ್ರೆ ಈ ನಿನ್ನೆ ಮತ್ತು ಈ ಹಿಂದೆ ನೀಡಿದಂತ ಹೇಳಿಕೆ ಜೊತೆಗೆ ಯಾವತ್ತು ಹೇಳುವಂತ ಹೇಳಿಕೆ ಏನಿದೆ ಇದು ಬಹಳಷ್ಟು ಪ್ರಮುಖ. ಅಂದ್ರೆ ಈ ಒಂದು ಪ್ರಕರಣದ ಮಹತ್ವದ ಹೇಳಿಕೆಯನ್ನು ಆತ ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಅಂದ್ರೆ ಈ ಹಿಂದೆ ಯಾವುದೆಲ್ಲ ಉತ್ತರ ನೀಡಲಿಲ್ಲ ಅದನ್ನು ಉತ್ತರ ನೀಡುವಂತಹ ಸಾಧ್ಯತೆ ಇದೆ. ಮತ್ತು ಒಂದಷ್ಟು ಮಾಹಿತಿ ಅಂದ್ರೆ ಪ್ರಮುಖ ಹೆಸರುಗಳನ್ನು ಕೂಡ ಇವತ್ತು ಆತ ಉಲ್ಲೇಖಿಸುವಂತ ಮತ್ತು ಹೆಸರನ್ನು ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನ್ನೊಳಗೆ ಅಡಗಿದ್ದಂತಹ ದೊಡ್ಡ ದೊಡ್ಡ ಅಂದ್ರೆ ಪ್ರಮುಖವಾದ ವಿಷಯಗಳು, ದೊಡ್ಡ ದೊಡ್ಡ ಸತ್ಯಗಳನ್ನ ಆತ ಯಾವತ್ತೂ ಪ್ರಣವ್ ಮೊಹಂತಿ ಅವರ ಎದುರು ಬಾಯಿ ಬಿಡುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಯಾವತ್ತಿನ ವಿಚಾರಣೆ ಅನ್ನುವಂಥದ್ದು ಬಹಳಷ್ಟು ಪ್ರಮುಖ ಆಗುತ್ತೆ. ಯಾವತ್ತಿನ ಆತನ ಹೇಳಿಕೆ ಅನ್ನುವಂಥದ್ದು ಈ ಒಂದು ಪ್ರಕರಣದ ಮುಂದಿನ ಹಂತಕ್ಕೆ ತಲುಪುವುದಕ್ಕೆ ಬಹಳಷ್ಟು ದೊಡ್ಡ ಸಾಕ್ಷಿ ಆಗುತ್ತೆ. ಹೀಗಾಗಿ ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವಂತದ್ದು ಪ್ರಣವ್ Mohanty ಅವರು ಇವತ್ತು ಬಂದು ವಿಚಾರಣೆ ನಡೆಸ್ತಾ ಇರುವಂತದ್ದು.
Okay Dinesh,
ಒಟ್ಟಿನಲ್ಲಿ ಈ ಒಂದು ವಿಚಾರಣೆ ಅನ್ನುವಂಥದ್ದು ಈಗ ಅಂದ್ರೆ ಯಾವತ್ತು ಬೆಳಗಿನಿಂದ ಶುರು ಆದ್ರೆ ಈಗ ಪ್ರಣವ್ ಮೊಹಂತಿ ಅವರು ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಇನ್ನು ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆಯುತ್ತೆ.
okay Dinesh, thank you ನಿಮ್ಮೆಲ್ಲ ಮಾಹಿತಿಗಾಗಿ ದಿನೇಶ್.
ಅವರಿಂದ.